ಈಗ ನಾವು ಇಂಟರ್ಮಿಟೆಂಟ್ ಫಾಸ್ಟಿಂಗು ಆ ಥರ ಎಲ್ಲ ಮಾಡಿದಾಗ ಅಥವಾ ಯಾವುದೇ ಡಯಟ್ ಇರಲಿ, ವ್ಯಾಯಾಮ ಇರಲಿ ಮಾಡಿದಾಗ ಮೊದಲು ಒಂದು 5 kg ಅಷ್ಟು ಕಮ್ಮಿ ಆಯಿತು, ಅದಾದಮೇಲೆ ಏನು ಮಾಡಿದರೂ ಕಮ್ಮಿ ಆಗ್ತಾ ಇಲ್ಲ ವೇಟು ಅಂತ. ಓಕೆ, ಇದು ಹೇಗೆ ಬರುತ್ತೆ ಅನ್ನೋದು ಗೊತ್ತಾಯಿತು, ಬಟ್ ಇದಕ್ಕೆ ಪರಿಹಾರ ಏನು ಅಂತ?
ಪರಿಹಾರ ಎಲ್ಲ ಬೊಜ್ಜಿಗೆ ಹೇಳುವಂಥ ಪರಿಹಾರ ಅದರಲ್ಲಿ ವಿಶೇಷವಾಗಿ ಕೆಲವೊಂದಿದೆ, ನಾನು ಹೇಳ್ತೇನೆ ಇವತ್ತು. ವೆರಿ ಸ್ಪೆಷಲ್ ಅಂದ್ರೆ ಈ ಹೊಟ್ಟೆಯ ಬೊಜ್ಜಿರುವವರು ಸ್ಪೆಷಲ್ ಆಗಿ ಏನ್ ಮಾಡಬೇಕು ಅನ್ನೋದು. ತುಂಬಾ ಜನ ಉಪವಾಸವನ್ನು ತಪ್ಪಾಗಿ ಫಾಲೋ ಮಾಡ್ತಾರೆ. ಎಸ್ಪೆಷಲಿ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ ಹೇಳಿ 16 ತಾಸು ಉಪವಾಸ ಇರ್ಬೇಕಲ್ವಾ, ಅವ್ರು ಹೇಳಿರೋದು ಹಾಗೆ. ಹಾಗಾಗಿ 16 ತಾಸು ಖಾಲಿ ಹೊಟ್ಟೆಲಿರೋದು, 8 ತಾಸು ಚೆನ್ನಾಗಿ ತಿನ್ನೋದು ಅಂತ. ಹಾಗಲ್ಲ.
ಒಬ್ರು ಕೇಳ್ತಾ ಇದ್ದಾರೆ, ಒಂದು ನಾವು ನಮ್ಮ ಆಹಾರ ವಿಹಾರ ಅವುಗಳ ರೂಲ್ಸ್ ಅದನ್ನ ಕರೆಕ್ಟಾಗಿ ಫಾಲೋ ಮಾಡ್ತಾ ಇದ್ದಾಗ ಮಾತ್ರ ಬೊಜ್ಜು ಹತೋಟಿಯಲ್ಲಿ ಇರುತ್ತೆ. ಅದೇ ನಾವು ಒಂದು ಸ್ವಲ್ಪ ಗಮನ ತಪ್ಪಿದ್ರೂ ಸಾಕು, ಮತ್ತೆ ಪುನಃ ವೇಟ್ ಗೇನ್ ಆಗುತ್ತೆ. ಇದೊಂಥರ ವಿಕ್ರಮ ಬೇತಾಳನ ಕತೆ ಥರನೇ ಆಯ್ತಲ್ಲ, ಇದಕ್ಕೇನು ಪರಿಹಾರ ಅಂತ?
ನಮಸ್ಕಾರ. ಬೊಜ್ಜಿನ ಬಗ್ಗೆ ನೀವು ಕೇಳಿದ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತೇನೆ ಅಂತ ಹೇಳಿದ್ದೆ. ಇವತ್ತು ಒಂದೊಂದಾಗಿ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಬಹುಶಃ ಒಂದೇ ವಿಡಿಯೋದಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡೋದು ಕಷ್ಟ ಆಗಬಹುದು. ಹಾಗಾಗಿ ಒಂದ್ 2-3 ವಿಡಿಯೋ ಮಾಡಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತೇನೆ. ಮೊದಲನೇ ಪ್ರಶ್ನೆ ಕೇಳಿ.
ಒಂದೇ ಪ್ರಶ್ನೆಯನ್ನ ತುಂಬಾ ಜನ ಕೇಳಿದ್ದಾರೆ. ನಾನು ತುಂಬಾ ತೆಳ್ಳಗಿದ್ದೀನಿ, ಬಟ್ ಹೊಟ್ಟೆ ಭಾಗದಲ್ಲಿ ಮಾತ್ರ ತುಂಬಾ ಬೊಜ್ಜಿದೆ, ಇದಕ್ಕೆ ಏನ್ ಮಾಡೋದು ಅಂತ.
ಇದು ತುಂಬಾ ಜನರ ಸಮಸ್ಯೆ ಕೂಡ. ಎಷ್ಟು ವ್ಯಾಯಾಮ ಮಾಡಿದ್ರು ಏನ್ ಮಾಡಿದ್ರು ಬೇರೆ ಎಲ್ಲ ಸಣ್ಣಗಾಗ್ತೇನೆ, ಆದ್ರೆ ಹೊಟ್ಟೆ ಬೊಜ್ಜು ಮಾತ್ರ ಕರಗಲ್ಲ ಅಂತ. ಇದಕ್ಕೆ ಒಂದಿಷ್ಟು ಕಾರಣಗಳಿವೆ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಮತ್ತೆ ದೊಡ್ಡ ಸಮಸ್ಯೆ ಏನು ಅಂತಂದ್ರೆ, ದೇಹದಲ್ಲಿ ಈಕ್ವಲಿ ಡಿಸ್ಟ್ರಿಬ್ಯೂಟ್ ಆಗಿ ಬೊಜ್ಜಿದ್ರೆ, ಅಂದ್ರೆ ಕೊಬ್ಬು ಇದ್ರೆ ಆಗ ಸಮಸ್ಯೆ ಆಗಲ್ಲ. ಆದ್ರೆ ಬರೇ ಹೊಟ್ಟೆಯಲ್ಲಿ ಇದ್ದಾಗ ಸಮಸ್ಯೆ ಆಗುತ್ತೆ. ಯಾಕೆಂದ್ರೆ ನಾವು ಸಾಮಾನ್ಯವಾಗಿ ಫ್ಯಾಟ್ ಅಲ್ಲಿ ಎರಡು ತರ ಹೇಳ್ಬೋದು. ಒಂದು ಚರ್ಮದ ಕೆಳಗಡೆ ಇರುವಂತಹ ಈ ಸಬ್ಕ್ಯೂಟೇನಿಯಸ್ ಫ್ಯಾಟ್, ಇನ್ನೊಂದು ನಮ್ಮ ಹೊಟ್ಟೆಯ ಅಂದ್ರೆ ಆರ್ಗನ್ಸ್ ಅನ್ನು ಕವರ್ ಮಾಡುವಂತಹ ವಿಸರಲ್ ಫ್ಯಾಟ್.
ಸಬ್ಕ್ಯೂಟೇನಿಯಸ್
ಈ ವಿಸರಲ್ ಫ್ಯಾಟ್ ತುಂಬಾ ಸಮಸ್ಯೆ ಇದೆ. ಗಣಪತಿಗೆ ಇದ್ದಿದ್ದು ಅದೇ ಅನ್ಸುತ್ತೆ. ಹಾಗಾಗಿ ಗಣಪತಿಗೆ ನಾವು ಮಾಡುವ ನೈವೇದ್ಯ, ಮಾಡುವಂತಹ ಪೂಜೆಯಲ್ಲಿ ಬಳಕೆ ಮಾಡುವಂತಹ ದ್ರವ್ಯಗಳು, ಇವುಗಳನ್ನೆಲ್ಲ ನೋಡಿದ್ರೆ ಗಣಪತಿಗೆ ಡಯಾಬಿಟಿಸ್ ಇತ್ತ ಅಂತ ಅನುಮಾನ ಬರೋ ತರ ಇದೆ.
ಜಂಬೂ ಫಲಸಾರ ಭಕ್ಷಿತಂ ಅಂತ ಹೇಳ್ತಾರಲ್ಲ.
ಹಾ ಹೌದು, ಅಂದ್ರೆ ನೇರಳೆ ಹಣ್ಣು. ಸೊ ನೇರಳೆ ಹಣ್ಣು ಡಯಾಬಿಟಿಸ್ಗೆ ಹೇಗೆ ಒಳ್ಳೇದೋ ಹಾಗೆ ಗಣಪತಿಗೆ ನಾವು ಕೊಡುವಂಥದ್ದು ಹಾಗಲಕಾಯಿ ಅಥವಾ ನೇರಳೆ ಹಣ್ಣು ಅಥವಾ ದೂರ್ವ, ಇದೆಲ್ಲ ನೋಡಿದ್ರೆ ಡಯಾಬಿಟಿಸ್ ಮತ್ತು ಕಾಂಪ್ಲಿಕೇಶನ್ಸ್ ಇತ್ತು ಅನ್ನೋ ತರ, ಅದು ದೇವರಿಗೆ ಅದಿತ್ತು ಅಂತ ನಾನು ಹೇಳೋದು ತಪ್ಪಾಗ್ತದೆ, ಬಟ್ ಹಾಗಲ್ಲ. ಬಟ್ ಅದೊಂದು ಸಿಂಬಲ್. ಅಂದ್ರೆ ಈ ಹೊಟ್ಟೆಯ ಬೊಜ್ಜಿದ್ದಾಗ ಡಯಾಬಿಟೀಸ್ ಮತ್ತೆ BP ಅಂತ ಸಮಸ್ಯೆಗಳು, ಹಾರ್ಟ್ ಪ್ರಾಬ್ಲಮ್ಸ್ ಎಲ್ಲ ಬರುವ ಚಾನ್ಸಸ್ ತುಂಬಾ ಜಾಸ್ತಿ ಅಂತ. ಹಾಗಾಗಿ ನಮಗೆ ವೇಟ್ ತುಂಬಾ ಜಾಸ್ತಿ ಇಲ್ಲ, ಹೈಟಿಗೆ ಕಂಪೇರ್ ಮಾಡಿದ್ರೆ ವೇಟ್ ಸರಿಯಾಗಿದೆ ಅಂತ ಅಂದ್ಕೊಳ್ಳೋ ಹಾಗಿಲ್ಲ. ಹೊಟ್ಟೆಯಲ್ಲಿ ಬೊಜ್ಜು ತುಂಬಿಕೊಂಡಿರಬಾರದು. ಮತ್ತೆ ಇದಕ್ಕೆ ಕಾರಣಗಳನ್ನು ತಿಳ್ಕೊಳ್ಬೇಕು. ಮೊದಲನೇದಾಗಿ ಜೆನೆಟಿಕ್ಸ್, ಅಂದ್ರೆ ಅಪ್ಪ ಅಮ್ಮನಿಗೆ ಇದ್ರೆ ಹುಟ್ಟುವ ಮಕ್ಕಳಿಗೂ ಕೂಡ ಸುಲಭವಾಗಿ ಹೊಟ್ಟೆಯ ಬೊಜ್ಜು ಬರುತ್ತೆ. ಹಾಗಾಗಿ ಆಯುರ್ವೇದದಲ್ಲಿ ನಾವು ಗರ್ಭ ಸಂಸ್ಕಾರಕ್ಕಷ್ಟು ಮಹತ್ವ ಕೊಡೋದು. ಸೊ ಅಪ್ಪ ಅಮ್ಮನಿಗಿರೋ ದೋಷಗಳು ಮಕ್ಕಳಿಗೆ ಬರಬಾರದು ಅನ್ನೋ ಕಾರಣಕ್ಕೆ. ಅದಕ್ಕೆ ಈಗ 10-12 ವರ್ಷ ಆಗ್ತಿರುವ ಹಾಗೆ ಮಕ್ಕಳಿಗೆ ಏನಾದ್ರೂ ಆ ಥರ ಬರ್ತಾ ಇದ್ರೆ, ಅಪ್ಪ ಅಮ್ಮನಿಗೆ ಆ ಥರ ಸಮಸ್ಯೆ ಇದ್ರೆ ಮಕ್ಕಳನ್ನು ಬೆಳೆಸುವಾಗ ತುಂಬಾ ಕಾಳಜಿ ವಹಿಸ್ಬೇಕು.
ಹ್ಮ್
ಸ್ವಲ್ಪ ತಪ್ಪು ಮಾಡಿದ್ರು ಕೂಡ, ಉಳಿದೆಲ್ಲ ಮಕ್ಕಳು ಇಷ್ಟಿಷ್ಟು ತಪ್ಪು ಮಾಡಿದ್ರು ಅವ್ರಿಗೆ ಏನು ಸಮಸ್ಯೆ ಆಗ್ತಾ ಇರ್ಬೋದು. ಆದ್ರೆ ಈ ಮಕ್ಕಳಿಗೆ ಇಷ್ಟೇ ತಪ್ಪು ಮಾಡಿದ್ರು, ತಪ್ಪು ಅಂತಂದ್ರೆ ಬಿಸ್ಕೆಟ್ಸ್ ತಿನ್ನೋದು, ಸಕ್ಕರೆ ತಿನ್ನೋದು, ಮಕ್ಕಳು ಸ್ವೀಟ್ಸ್ ತಿನ್ನೋದು ಮಕ್ಕಳಿಗೆ ಇಷ್ಟ ಆಗುತ್ತೆ, ತಿಂತಾರಲ್ವಾ, ಅಷ್ಟು ಮಾಡಿದ್ರು ಕೂಡ ಹೊಟ್ಟೆ ದೊಡ್ಡದಾಗ್ತಾ ದೊಡ್ಡದಾಗ್ತಾ ಹೋಗುತ್ತೆ. ಕಾರಣ ಏನು ಅಂತಂದ್ರೆ ಪ್ರತಿಯೊಂದು ಜೀವಕೋಶನು ಒಂದು ಮೆಸೇಜ್ ತಗೊಂಡು ಬಂದಿರುತ್ತೆ ಅಪ್ಪ ಅಮ್ಮನಿಂದ. ಸೊ ಆ ಮೆಸೇಜ್ ಪ್ರಕಾರ ಅದು ನಡ್ಕೊಳ್ಳುತ್ತೆ. ಹಾಗಾಗಿ ಸುಲಭವಾಗಿ ಬೊಜ್ಜು ಅಥವಾ ಇನ್ಯಾವುದೇ ತೊಂದರೆ ಅಥವಾ ಯಾವುದೇ ಗುಣ, ಬರೀ ತೊಂದರೆ ಅಂತಲ್ಲ, ಅಪ್ಪ ಅಮ್ಮ ತುಂಬಾ ಬುದ್ಧಿವಂತರು ಅಂದ್ರೆ ಮಕ್ಕಳು ಬುದ್ಧಿವಂತರಾಗೋ ಚಾನ್ಸಸ್ ಜಾಸ್ತಿ. ಅಪ್ಪ ಅಮ್ಮನಿಗೆ ಬೊಜ್ಜಿದೆ ಅಂತಂದ್ರೆ ಮಕ್ಕಳಿಗೆ ಬೊಜ್ಜು ಬರಲೇಬೇಕು ಅಂತಲ್ಲ, ಬರುವ ಚಾನ್ಸಸ್ ಜಾಸ್ತಿ. ಹಾಗಾಗಿ ಸ್ವಲ್ಪ ಹೆಚ್ಚು ಕೇರ್ಫುಲ್ ಆಗಿರ್ಬೇಕು. ಇನ್ನು ಲೈಫ್ ಸ್ಟೈಲ್, ಮೊದಲನೇದಾಗಿ ವ್ಯಾಯಾಮ ಎಷ್ಟು ಕಡಿಮೆ ಮಾಡ್ತೀವೋ ಅಷ್ಟು ಹೊಟ್ಟೆಯ ಬೊಜ್ಜು ಜಾಸ್ತಿ ಬರುತ್ತೆ, ಬೇರೆ ಕಡೆಗಿಂತ ಹೆಚ್ಚು. ಯಾಕೆ ಅಂದ್ರೆ ಈಗ ನಾವು ಊಟ ಮಾಡುವಾಗ ಸ್ವಲ್ಪ ಫ್ರೈಡ್ ಐಟಮ್ಸ್ ಜಾಸ್ತಿ ತಿಂತೇವೆ ಅಥವಾ ಸಕ್ಕರೆ ತಿಂತೇವೆ ಅಂತ ಇಟ್ಕೊಳ್ಳೋಣ. ಆಗ ಎಕ್ಸಸೈಸ್ ಚೆನ್ನಾಗಿ ಆಗ್ಬಿಟ್ರೆ ಮಸಲ್ ಚೆನ್ನಾಗಿ ಯೂಸ್ ಆಗಿ ಮೆಟಬಲಿಸಮ್ ಜಾಸ್ತಿ ಆಗಿ ಬೊಜ್ಜು ಕರಗ್ಬಿಡುತ್ತೆ.
ಹ್ಮ್ ಹ್ಮ್
ಆದ್ರೆ ಆ ಥರ ಮಾಡ್ದೇನೆ ನಾವು ತಿನ್ನೋದು ಅಷ್ಟೊಂದು ತಿನ್ನೋದಿಲ್ಲ ಅಂತಂದ್ರೂ ನಮ್ದು ವ್ಯಾಯಾಮ ತುಂಬಾ ಕಡಿಮೆ ಅಂತಾದ್ರೆ ಹೊಟ್ಟೆಯ ಬೊಜ್ಜು ಸುಲಭವಾಗಿ ಬರುತ್ತೆ. ಯಾಕೆಂದ್ರೆ ಮೆಟಬಲಿಕ್ ಆಕ್ಟಿವಿಟಿ ಕಡಿಮೆ ಇರುವಾಗ, ನಾವು ರೆಸ್ಟಲ್ಲಿ ಇರುವಾಗ ಬಳಕೆ ಆಗುವಂತಹ ಎನರ್ಜಿ ತುಂಬಾ ಕಡಿಮೆ ಇರುತ್ತೆ. ಸೊ ಫ್ಯಾಟ್ ಸ್ಟೋರ್ ಆಗ್ತಾ ಹೋಗುತ್ತೆ.
ಹ್ಮ್
ಇದು ಮುಖ್ಯ ಕಾರಣ. ಮತ್ತೆ ಸಹಜವಾಗಿ ಎಲ್ಲ ಬೊಜ್ಜಿಗೆ ಹೇಳುವ ಹಾಗೆ ಕಾರ್ಬೋಹೈಡ್ರೇಟ್ ಅನ್ನು ಅತಿಯಾಗಿ ತಿನ್ನಬಾರದು ಅಂತ ಅಂದ್ಕೊಂಡ್ರೆ ತಪ್ಪು.
ಹ್ಮ್
ಕಾರ್ಬೋಹೈಡ್ರೇಟ್ಸ್ ಅಂದ್ರೆ ಅಕ್ಕಿ, ಗೋಧಿ, ರಾಗಿ, ಜೋಳ ಇಂತಹ ಏಕದಳ ಧಾನ್ಯಗಳನ್ನು ಸ್ವಲ್ಪ ಕಡಿಮೆ ಮಾಡಿದ್ರೆ ಒಳ್ಳೆಯದು. ಮತ್ತೆ ಸಕ್ಕರೆಯ ಬಳಕೆಯನ್ನ ನಾವು ಎಷ್ಟು ಹೆಚ್ಚು ಮಾಡ್ತೀವೋ ಅಷ್ಟು ಹೊಟ್ಟೆಯ ಬೊಜ್ಜು ಬರುತ್ತೆ. ಸಕ್ಕರೆ ಅಥವಾ ಸಕ್ಕರೆ ಹಾಕಿರುವಂಥ ಸ್ವೀಟ್ಸ್ ನಮ್ಗೆ ಅನ್ಸುತ್ತೆ ನಾವು ತುಂಬಾ ತಿನ್ನೋದಿಲ್ಲ ಅಂತ, ಆದ್ರೆ ಇಡೀ ದಿನದಲ್ಲಿ ಎಷ್ಟೋ ವಿಷಯಗಳಲ್ಲಿ ಒಂದು 4 ಸಲ ಟೀ ಕುಡಿದ್ರೆ 4 ಸ್ಪೂನ್ ಸಕ್ಕರೆ ಹೋಯ್ತು, ಒಂದು 2-3 ಬಿಸ್ಕೆಟ್ ತಿಂದ್ರೆ ಅಲ್ಲೊಂದು 10 ಟೀ ಸ್ಪೂನ್ ಸಕ್ಕರೆ ಹೋಯ್ತು, ಹೀಗೆ.
ಹ್ಮ್
ಅಥವಾ ಯಾರೋ ಮನೆಗೆ ಬಂದ್ರು ಏನೋ ಸ್ವೀಟ್ಸ್ ತಗೊಂಡ್ಬಂದ್ರು ಅದನ್ನು ತಿಂದ್ವಿ. ಈ ತರ ನಮಗೆ ಗೊತ್ತಿಲ್ಲದೆ ಪದೇ ಪದೇ ನಾವು ಹೆಚ್ಚೆಚ್ಚು ಸಕ್ಕರೆ ಮತ್ತು ಸಕ್ಕರೆ ಮಾಡಿರುವಂಥ ಸ್ವೀಟ್ಸ್ ಅನ್ನು ಸೇವನೆ ಮಾಡ್ತೇವೆ. ಅದರಿಂದ ಹೊಟ್ಟೆಯ ಬೊಜ್ಜು ತುಂಬಾ ಜಾಸ್ತಿ ಆಗಿ ಬರುತ್ತೆ. ಮತ್ತೆ ಅನ್ಹೆಲ್ದಿ ಫ್ಯಾಟ್ಸ್ ಅನ್ನು ನಾವು ಎಷ್ಟು ಯೂಸ್ ಮಾಡ್ತೀವೋ ಅಷ್ಟು ನಮಗೆ ಹೊಟ್ಟೆಯ ಬೊಜ್ಜು ಬರುತ್ತೆ. ಅನ್ಹೆಲ್ದಿ ಫ್ಯಾಟ್ಸ್ ಅಂದ್ರೆ ಔಟ್ಸೈಡ್ ನಾವು ಫ್ರೈಡ್ ಐಟಮ್ಸ್ ಅಂತ ತಿನ್ನೋದು, ಇವೆಲ್ಲ ನಮ್ಮಲ್ಲಿ ಈ ಕೆಟ್ಟ ಕೊಬ್ಬನ್ನ ಹೆಚ್ಚೆಚ್ಚು ಮಾಡ್ತಾ ಹೋಗ್ತವೆ.
ಹ್ಮ್
ಸೊ ಇದು ತುಂಬಾ ಇಂಪಾರ್ಟೆಂಟ್. ಮತ್ತೆ ಲೈಫ್ ಸ್ಟೈಲ್ ಹೇಳ್ಬೇಕಾದ್ರೆ ತುಂಬಾ ವಿಷಯಗಳಿವೆ. ಬಹುಶಃ ಮುಂದೆ ನಾವು ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಅದೆಲ್ಲ ಕವರ್ ಆಗ್ಬೋದು ಅಂತ ನಾನು ಅನ್ಕೊಳ್ತೇನೆ.
ಓಕೆ, ಇದು ಹೇಗೆ ಬರುತ್ತೆ ಅನ್ನೋದು ಗೊತ್ತಾಯ್ತು, ಬಟ್ ಇದಕ್ಕೆ ಪರಿಹಾರ ಏನು ಅಂತ?
ಪರಿಹಾರ ಎಲ್ಲ ಬೊಜ್ಜಿಗೆ ಹೇಳುವಂತ ಪರಿಹಾರ ಅದರಲ್ಲಿ ವಿಶೇಷವಾಗಿ ಕೆಲವೊಂದಿದೆ, ನಾನು ಹೇಳ್ತೇನೆ ಇವತ್ತು. ವೆರಿ ಸ್ಪೆಷಲ್ ಅಂದ್ರೆ ಈ ಹೊಟ್ಟೆಯ ಬೊಜ್ಜಿರುವವರು ಸ್ಪೆಷಲ್ ಆಗಿ ಏನ್ ಮಾಡ್ಬೇಕು ಅನ್ನೋದು. ಮೊದಲನೇದಾಗಿ ನಾನು ಆಗ್ಲೇ ಹೇಳಿದ ಹಾಗೆ ಎಕ್ಸಸೈಸ್.
ಹ್ಮ್.
ಎಷ್ಟು ಚೆನ್ನಾಗಿ ಎಕ್ಸಸೈಸ್ ಮಾಡ್ತಾರೋ ಅಷ್ಟು ಹೊಟ್ಟೆ ಬೊಜ್ಜು ಕಡಿಮೆ ಆಗುತ್ತೆ. ಅದರಲ್ಲೂ ಈ ಮಾಂಸಖಂಡಗಳನ್ನು ಬಳಸಿ ಮಾಡುವಂಥದ್ದು, ಈ ಇದನ್ನು ಹೇಳ್ತಾರೆ ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಅಥವಾ ರೆಸಿಸ್ಟೆನ್ಸ್ ಟ್ರೈನಿಂಗ್ ಎಕ್ಸಸೈಸ್.
ಹ್ಮ್.
ಅಂದ್ರೆ ಈ ಸೈಕ್ಲಿಂಗ್ ಮಾಡೋದಿರ್ಬೋದು ಅಥವಾ ಪುಷಪ್ಸ್ ಇರ್ಬೋದು, ಈ ಡಂಬಲ್ಸ್ ಎಲ್ಲ ತಗೊಂಡು ಮಾಡ್ತಾರಲ್ಲ ಆ ಥರದ್ದು ಇರ್ಬೋದು, ಬ್ರಿಸ್ಕ್ Walk ಇರ್ಬೋದು.
ಹ್ಮ್. Brisk walk.
ಈ ಥರದ ಎಲ್ಲ ರೀತಿಯ ಎಕ್ಸಸೈಸ್ ಅನ್ನು ನಾವು ಎಷ್ಟು ಹೆಚ್ಚು ಮಾಡ್ತೀವೋ ಅಷ್ಟು ಅನುಕೂಲ ಆಗುತ್ತೆ. ಯೋಗಾಸನಗಳು ಕೂಡ ತುಂಬಾ ಅನುಕೂಲ ಆಗ್ತವೆ. ಅದರಲ್ಲೂ ವಿಶೇಷವಾಗಿ ಈ ಹೊಟ್ಟೆಯ ಮಾಂಸಖಂಡಗಳನ್ನ ಬಳಕೆ ಮಾಡುವಂಥದ್ದು ಅಥವಾ ಈಗ ಬೆವರು ಬರುವಂತ ಯೋಗಾಸನಗಳು ಕೂಡ ತುಂಬಾ ಹೆಲ್ಪ್ ಮಾಡ್ತವೆ. ತುಂಬಾ ಜನ ಹೇಳ್ತಾರೆ ಸೂರ್ಯ ನಮಸ್ಕಾರವನ್ನು ಸರಿಯಾಗಿ ಮಾಡ್ತಾ ಮಾಡ್ತಾ ನಿಧಾನವಾಗಿ ಸಂಖ್ಯೆ ಹೆಚ್ಚು ಮಾಡ್ತಾ ಹೋಗೋದು, ಮಾಡ್ತಾ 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 ನಮಗೆ ಹೊಟ್ಟೆಯ ಬೊಜ್ಜು ಕಡಿಮೆ ಆಯ್ತು ಅಂತ. ಮತ್ತೆ ಕಪಾಲಭಾತಿ ಅಂತ ಪ್ರಾಣಾಯಾಮ ತುಂಬಾ ತುಂಬಾ ಹೆಲ್ಪ್ಫುಲ್.
ಹ್ಮ್.
ಕಪಾಲಭಾತಿಯನ್ನ ಸರಿಯಾಗಿ ಯೋಗ ಗುರುಗಳ ಇದನ್ನು ತಗೊಂಡು ಗೈಡೆನ್ಸ್ ತಗೊಂಡು ಮಾಡಿದ್ರೆ ತುಂಬಾ ತುಂಬಾ ಅನುಕೂಲ ಆಗುತ್ತೆ.
ಹ್ಮ್.
ಮತ್ತೆ ಈ ಪ್ರೋಟೀನ್, ಫ್ಯಾಟ್, ಫೈಬರ್ ಇವುಗಳನ್ನು ಸ್ವಲ್ಪ ಹೆಚ್ಚು ಬಳಕೆ ಮಾಡಬೇಕು. ಅಂದ್ರೆ ನಮ್ಮ ಒಟ್ಟು ಊಟದಲ್ಲಿ ಸಾಮಾನ್ಯವಾಗಿ ನಾವು 70% ಅಷ್ಟು ಕಾರ್ಬೋಹೈಡ್ರೇಟ್, ಅಂದ್ರೆ ಅದು ಅನ್ನ ಇರಲಿ, ಚಪಾತಿ ಇರಲಿ, ರೊಟ್ಟಿ ಇರಲಿ ಅಥವಾ ರಾಗಿ ಮುದ್ದೆ ಇರಲಿ, ಇವುಗಳನ್ನು ಬಳಕೆ ಮಾಡ್ತೇವೆ 70% ನಮ್ಮ ಊಟದಲ್ಲಿ. ತುಂಬಾ ಜನ ಏನಂದ್ಕೊಳ್ತಾರೆ ಅಂತಂದ್ರೆ, ಅಕ್ಕಿ ಬಿಟ್ಟು ನಾನು ಚಪಾತಿ ತಿಂದ್ರೆ, ರೊಟ್ಟಿ ತಿಂದ್ರೆ ನನಗೆ ವೇಟ್ ಕಡಿಮೆ ಆಗುತ್ತೆ, ನಾನು ಡಯಟ್ ಮಾಡಿದಾಗಾಯ್ತು ಅಂತ. ಹಾಗಾಗೋದಿಲ್ಲ. ayurveda ಏನ್ ಹೇಳುತ್ತೆ, ಗುರುಚ ಅಪತರ್ಪಣಂ ಅಂತ ಹೇಳುತ್ತೆ ಅಲ್ವಾ.
ಹ್ಮ್.
ಇಲ್ಲಿ ಇದರಲ್ಲಿ ಏನು ಬೊಜ್ಜನ್ನು ಕಡಿಮೆ ಮಾಡ್ಲಿಕ್ಕೆ ಚರಕ ಸಂಹಿತೆಯ ಸೂತ್ರಸ್ಥಾನದ 21ನೇ ಅಧ್ಯಾಯದಲ್ಲಿ ಏನು ಬೊಜ್ಜಿನ ಬಗ್ಗೆ ಎಷ್ಟು ಚೆನ್ನಾಗಿ ಹೇಳಿದಾರೋ ಅದರಲ್ಲಿ ಒಂದು ನಾವು ಯಾವತ್ತೂ ನೆನ್ಪಿಟ್ಕೊಳ್ಬೇಕಾದ್ರೂ ಮಾತಿದ್ದು ಗುರುಚ ಅಪತರ್ಪಣಂ.
ಹ್ಮ್.
ಅಂದ್ರೆ ನಮ್ಮ ಆಹಾರ ಹೇಗಿರ್ಬೇಕು ಅಂದ್ರೆ ಜೀರ್ಣಕ್ಕೆ ಹೆವಿ ಆಗಿರ್ಬೇಕು, ಆದ್ರೆ ಅದು ದೇಹಕ್ಕೆ ಕ್ಯಾಲೋರೀಸ್ ಅನ್ನು ಜಾಸ್ತಿ ಜಾಸ್ತಿ ಕೊಡಬಾರ್ದು. ಇಲ್ಲಿ ತುಂಬಾ ಜನ ಏನ್ ತಪ್ಪು ಮಾಡ್ತಾರೆ ಅಂತಂದ್ರೆ, ಊಟ ಮಾಡುವಾಗ ತುಂಬಾ ಕಡಿಮೆ ಊಟ ಮಾಡಿದ್ರೆ ನಮ್ಗೆ ಬೊಜ್ಜು ಕಡಿಮೆ ಆಗತ್ತೆ ಅನ್ಕೊಂಡು ಹೊಟ್ಟೆಗೆ ತುಂಬಾ ಕಷ್ಟ ಕೊಡ್ತಾರೆ.
ಹ್ಮ್.
ಅರ್ಧ ಹೊಟ್ಟೆ ಊಟ ಮಾಡೋದು ಅಥವಾ ಊಟವನ್ನು ಬಿಟ್ಟು ಬಿಡೋದು. ಇದನ್ನು ಹೇಳ್ತಾರಲ್ಲ, ಅಲ್ಲೇ ಅದೇ ಅಧ್ಯಾಯದಲ್ಲಿ ಹೇಳ್ತಾರಲ್ಲ, ಏನಂದ್ರೆ ಏನು ದೊಡ್ಡ ಬೆಂಕಿಯ ತರ ಆ ಒಳಗಡೆ ಇರುವಂತ ಡೈಜೆಷನ್ ಪವರ್ ಅವನನ್ನು ಸುಟ್ಟಾಕ್ಬಿಡುತ್ತೆ ಅಂತ.
ಹ್ಮ್. ಹ್ಮ್.
ನಾನು ಕೂಡ ಕೆಲವು ಪೇಷಂಟ್ಸ್ ಅನ್ನು ನೋಡಿದ್ದೇನೆ, ತುಂಬಾ ಬೊಜ್ಜು 100-120 kg ಇರುವಂತವ್ರು ಊಟವನ್ನ ಬಿಟ್ಟು ಆಮೇಲೆ ಅವರಿಗಾಗಿರುವಂತಹ ಸಮಸ್ಯೆಗಳು, ಹಿಂಸೆ ತುಂಬಾ ದೊಡ್ಡದು. ಅದು ಹಾಗೆ ಮಾಡಬಾರ್ದು. ಹೊಟ್ಟೆ ಚೆನ್ನಾಗಿ ಅಂದ್ರೆ ಹೊಟ್ಟೆಯ ಮುಕ್ಕಾಲು ಭಾಗ ಒಂದು 80% ವರೆಗೂ ಊಟ ಮಾಡಬೇಕು. ಆದ್ರೆ ಅದು ನಮಗೆ ಡೈಜೆಷನ್ಗೆ ಹೆವಿ ಇದ್ದು ವೇಟ್ ಹೆಚ್ಚು ಆಗದಿರೋ ತರ ಅಥವಾ ಬೊಜ್ಜನ್ನು ಬೆಳೆಸದೇ ಇರೋ ತರ ನೋಡ್ಕೊಳ್ಳುವಂಥದ್ದಾಗಿರ್ಬೇಕು. ಅದಕ್ಕೆ ಯಾವುದು ಪ್ರೋಟೀನ್, ಒಳ್ಳೆಯ ಫ್ಯಾಟ್ ಮತ್ತೆ ಫೈಬರ್. ಈಗ ಪ್ರೋಟೀನ್ ಅಂತಂದ್ರೆ ಬೇಳೆ, ಕಾಳು, ನಾನ್ ವೆಜ್ ತಿನ್ನೋರಾದ್ರೆ ನಾನ್ ವೆಜ್, ಅದರಲ್ಲೂ ಕೂಡ ಈ ಮೊಟ್ಟೆ ಅಥವಾ ಮೀನು ಈ ತರದ್ದು.
ಹ್ಮ್. ಮೊಟ್ಟೆ, ಮೀನು.
ಆಮೇಲೆ ಫ್ಯಾಟಲ್ಲೂ ಕೂಡ ಮೀನು ಬರುತ್ತೆ, ಅಥವಾ ಎಳ್ಳೆಣ್ಣೆ, ಕುಸುಬೆ ಎಣ್ಣೆ, ಈ ತರ ಉಷ್ಣ ಗುಣವನ್ನು ಹೊಂದಿರುವಂತ ಎಣ್ಣೆಗಳು.
ಹ್ಮ್. ಹ್ಮ್.
ತುಪ್ಪ ಇದನ್ನು ಕೂಡ ಸ್ವಲ್ಪ ಮಟ್ಟಿಗೆ ಬಳಕೆ ಮಾಡಬಹುದು, ಏನೂ ತೊಂದರೆ ಇಲ್ಲ. ಬೊಜ್ಜಿದೆ ಅನ್ನೋ ಕಾರಣಕ್ಕೆ ತುಪ್ಪವನ್ನು ಬಿಟ್ಟು ಬಿಡಬೇಕು ಅಂತಿಲ್ಲ. ಅದರಲ್ಲೂ ವಿಶೇಷವಾಗಿ ಈ ವೆಜಿಟೇರಿಯನ್ಸ್ ತುಪ್ಪವನ್ನ ಬಿಡೋದು ಸರಿ ಅಲ್ಲ.
ಹ್ಮ್. ಮಾಡ್ಬೇಕು ಬಳಕೆ.
ಯಾಕೆಂದ್ರೆ ಅನಿಮಲ್ ಫ್ಯಾಟ್ ಅವರಿಗೆ ಬೇಕು, ಸ್ವಲ್ಪ ಮಟ್ಟಿಗೆ ಒಂದ್ ಸ್ವಲ್ಪ ಹಾಲು ತುಂಬಾ ತಗೊಳ್ಳೋ, ಸ್ವಲ್ಪ ಹಾಲು ಅಥವಾ ತುಪ್ಪ ತೆಗೆದುಕೊಳ್ಬೇಕು. ಆಮೇಲೆ ವಿಶೇಷವಾಗಿ ಫೈಬರ್, ಅದರಲ್ಲೂ ಈ ತರಕಾರಿಗಳು, ಹಣ್ಣುಗಳು, ಇವುಗಳನ್ನು ನಾವು ಹೆಚ್ಚೆಚ್ಚಾಗಿ ಸೇವನೆ ಮಾಡಿದಾಗ ಸಹಜವಾಗಿ ನಮಗೆ ಅದು ಜೀರ್ಣಕ್ಕೆ ಹೆವಿ ಆಗಿದ್ದು ನಮ್ಮ ವೇಟ್ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ.
ಹ್ಮ್.
ಸೊ ಇದು ಮುಖ್ಯವಾದ ಫ್ಯಾಕ್ಟರ್.
ಹ್ಮ್.
ಇನ್ನೊಂದು ತುಂಬಾ ದೊಡ್ಡ ಫ್ಯಾಕ್ಟರ್ ಇದೆ ಅಂದ್ರೆ ಸ್ಟ್ರೆಸ್. ಸ್ಟ್ರೆಸ್ಸಿಂದ ಹೊಟ್ಟೆಯಲ್ಲಿ ಬೊಜ್ಜು ತುಂಬಿಕೊಳ್ಳುತ್ತೆ.
ಹ್ಮ್.
ಇದು ಹೇಗೆ ಅಂತ ನಿಮ್ಗೆ ಅನ್ಸ್ಬೋದು, ತಲೆ ಬಿಸಿ ಆದ್ರೆ ವೇಟ್ ಕಡಿಮೆ ಆಗ್ಬೇಕಲ್ಲ, ಯಾಕೆ ಹೆಚ್ಚಾಗುತ್ತೆ ಅಂತ.
ಹ್ಮ್.
ಸ್ಟ್ರೆಸ್ ಇಂದ ಏನಾಗುತ್ತೆ ಅಂತಂದ್ರೆ, ನಮ್ಗೆ ಸ್ಟ್ರೆಸ್ ಹಾರ್ಮೋನ್ ಇದೆಯಲ್ಲ, ಕಾರ್ಟಿಸೋಲ್, ಆ ತರ ಹಾರ್ಮೋನ್ಸ್ ರಿಲೀಸ್ ಆಗ್ತವೆ.
ಹ್ಮ್.
ಅದೊಂಥರ ಸ್ಟಿರಾಯ್ಡ್ ಅದು ಕಾರ್ಟಿಸೋಲ್ ಅಂತಂದ್ರೆ. ಸೊ ಆ ಹಾರ್ಮೋನ್ ಏನ್ ಮಾಡುತ್ತೆ ಅಂತಂದ್ರೆ ಹೆಚ್ಚು ಹೆಚ್ಚು ನಮ್ಮಲ್ಲಿ ಫ್ಯಾಟ್ ಶೇಖರಣೆ, ಅದರಲ್ಲೂ ಹೊಟ್ಟೆಯಲ್ಲಿ ಶೇಖರಣೆ ಆಗೋಂಗೆ ಮಾಡುತ್ತೆ. ಸೊ ಅದನ್ನ ತಪ್ಪಿಸ್ಲಿಕ್ಕೆ ನಾವು ಸ್ಟ್ರೆಸ್ ಅನ್ನು ಕಡಿಮೆ ಮಾಡ್ಕೊಳ್ಬೇಕು. ನನಗೇನು ಸ್ಟ್ರೆಸ್ ಇಲ್ಲ ಅಂತ ತುಂಬಾ ಜನ ಹೇಳ್ತಾರೆ. ಅದು ಸ್ಟ್ರೆಸ್ ಇಲ್ಲ ಅಂತಂದ್ರು ಈ TV ಅಥವಾ ಸೀರಿಯಲ್ಸ್ ಅಥವಾ ಈ ಮೊಬೈಲಲ್ಲಿ ನಾವು ನ್ಯೂಸ್ ಅನ್ನು ನೋಡೋದು ಅಥವಾ ಮೊಬೈಲ್ ಸೋಷಿಯಲ್ ಮೀಡಿಯಾದ ಕಾರಣದಿಂದ ನಮಗ್ ಗೊತ್ತಿಲ್ಲದೆ ನಮ್ಮೊಳಗೆ ಸ್ಟ್ರೆಸ್ ಆಗುತ್ತೆ.
ಹ್ಮ್. ಹ್ಮ್.
ಯಾಕೆಂದ್ರೆ ನಮ್ಮ ಒಳಗಡೆ ಇರುವಂತಹ ಏನು ಸೆನ್ಸರ್ಸ್ ಅಂತ ಹೇಳ್ಬೋದು ನಾವು, ಆ ತರ ಕೆಲಸ ಮಾಡುವಂತಹ ಹಾರ್ಮೋನ್ಸ್ ಅಥವಾ ನ್ಯೂರೋ ಟ್ರಾನ್ಸ್ಮಿಟರ್ಸ್ ಇದೆಯಲ್ಲ, ಅವು ಏನ್ ಅಂದ್ಕೊಳ್ತವೆ ಅಂತಂದ್ರೆ, ಇವನು ಯಾವ್ದೋ ಸೀರಿಯಲ್ ನೋಡ್ಕೊಂಡು, ನ್ಯೂಸ್ ನೋಡ್ಕೊಂಡು ಅಥವಾ ಸೋಷಿಯಲ್ ಮೀಡಿಯಾದ ಇದರಲ್ಲಿ ಯಾರೋ ಚೆನ್ನಾಗಿರೋದು ಇದು ನೋಡ್ಕೊಂಡು ಮನ್ಸಿಗೆ ಏನೋ ದುಃಖ ಆಗುತ್ತೆ. ಸೊ ಈ ತರ ಆದಾಗ ಈ ನಿಜವಾಗಿಯೂ ಇವನು ಕಷ್ಟದಲ್ಲಿದ್ದಾನೆ, ಸೀರಿಯಲ್ ಅಲ್ಲಿ ಇರುವಂತಹ ಆಕ್ಟರ್ ಆಕ್ಟ್ರೆಸ್ ಅಲ್ಲ, ನಿಜವಾಗ್ಲೂ ಇವನು ಕಷ್ಟದಲ್ಲಿದ್ದಾನೆ ಅಂತ ಅಂದ್ಕೊಳ್ಳುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಇವನ ದುಃಖಕ್ಕೆ, ಇವನ ಕಷ್ಟಕ್ಕೆ, ಇವನ ಗಾಬರಿಗೆ, ಇವನ ಆಂಗ್ಸೈಟಿಗೆ ಅದು ಬಿಡುಗಡೆ ಆಗುತ್ತೆ, ಸಮಸ್ಯೆ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ನಾವು ನಮಗೆ ಸ್ಟ್ರೆಸ್ ಇಲ್ಲ ಅಂತಾದ್ರೂ, ಸ್ಟ್ರೆಸ್ ಇದ್ರಂತೂ ನಾವು ಇದನ್ನು ಫಾಲೋ ಮಾಡಲೇಬೇಕು, ಇಲ್ಲ ಅಂತಾದ್ರೂ ಫಾಲೋ ಮಾಡಲೇಬೇಕು. ದಿನಕ್ಕೊಂದು 10 ನಿಮಿಷ ಧ್ಯಾನ ಮಾಡೋದು. ನಾನು ತುಂಬಾ ಕೇಸಸ್ ನೋಡಿದ್ದೇನೆ, ಇಡೀ ದಿನ ವ್ಯಾಯಾಮ ಮಾಡಿದ್ರೂ ಕೂಡ ಅವರಿಗೆ ವೇಟ್ ಲಾಸ್ ಆಗಿರೋದಿಲ್ಲ. ಇಡೀ ದಿನ ವ್ಯಾಯಾಮ ಅಂದ್ರೆ ತುಂಬಾ ವ್ಯಾಯಾಮ ಮಾಡೋದು, ತುಂಬಾ ಡಯಟ್ ಮಾಡೋದು, ಈ ತರ ಮಾಡಿದ್ರು ವೇಟ್ ಲಾಸ್ ಆಗಿರೋದಿಲ್ಲ. ಆದ್ರೆ 10-15 ನಿಮಿಷ ಧ್ಯಾನ ಮಾಡೋದ್ರಿಂದ ವೇಟ್ ಲಾಸ್ ಆಗಿರೋದನ್ನು ಸುಮಾರು ಉದಾಹರಣೆಗಳನ್ನು ನೋಡಿದ್ದೇನೆ. ಅಂದ್ರೆ ಪೇಷಂಟ್ಸ್ ಆಮೇಲೆ ಹೇಳ್ತಾರೆ, ನಾನು ಎಲ್ಲ ಪ್ರಯತ್ನ ಪಟ್ಟೆ, ಏನು ಮಾಡ್ಲಿಕ್ಕೂ ಸರಿಯಾಗ್ಲಿಲ್ಲ, ಏನ್ ಮಾಡೋ ಸರಿಯಾಗ್ಲಿಲ್ಲ, ಆದ್ರೆ ಧ್ಯಾನ ಮಾಡಿದ ನಂತರ ನಂಗೆಲ್ಲ ಸರಿಯಾಯ್ತು ಅಂತ.
ಹ್ಮ್. ಹ್ಮ್.
ಹಾಗಾಗಿ ಅದು ತುಂಬಾ ಇಂಪಾರ್ಟೆಂಟ್. ಅದೇ ಕೇವಲ ಧ್ಯಾನ ಅಂತಲ್ಲ, ಈ ಆಸನ, ಪ್ರಾಣಾಯಾಮ, ಧ್ಯಾನ ಅಂದ್ರೆ ನಾವು ಸುಮ್ಮನೆ ಆರಾಮಾಗಿ ಕುಳಿತುಕೊಂಡು ಉಸಿರು ಗಮನಿಸಿದಿರ್ಬೋದು. ನಮ್ಗೊಂದ್ ಸ್ವಲ್ಪ ಸಮಯ ಸಿಕ್ತು ಅಂದ್ರೆ ನಾವು ಏನು ಮೊಬೈಲ್ ಹಿಡ್ಕೊಂಡು ಏನೇನೋ ಏನ್ ಮಾಡ್ತಾ ಇರ್ತೇವೆ, ಅದು ಆಗ್ಬಾರ್ದು ಅಂತ.
ಮೊಬೈಲ್ ಓಪನ್ ಮಾಡೋದು. ಇದನ್ನೆಲ್ಲ ನೀವು ಬೇರೆ ಬೇರೆ ವಿಡಿಯೋದಲ್ಲಿ ತುಂಬಾ ಡೀಟೇಲ್ಡ್ ಆಗಿ ಹೇಳಿದ್ದೀರಾ, ಬಟ್ ಒಂದು ಸಿಂಪಲ್ ಆಗಿ ಏನಾದ್ರೂ ಒಂದು ಹೇಳಿ.
ayurveda ದಲ್ಲಿ ಹೇಳಿರುವಂತಹ ಈ ವಮನ, ವಿರೇಚನ, ಬಸ್ತಿ ಈ ತರದ ಪಂಚಕರ್ಮ ಚಿಕಿತ್ಸೆಗಳನ್ನ ಅವ್ರಿಗೆ ನೋಡ್ಕೊಂಡು ಮಾಡಿದ್ರೆ, ಅವ್ರು ಮಾಡ್ಕೊಂಡ್ರೆ ತುಂಬಾ ತುಂಬಾ ಅನುಕೂಲ ಆಗುತ್ತೆ.
ಹ್ಮ್.
ಅದು ನಿಮ್ಗೆ ಹೇಳೋ ಹಾಗೆ ಸಿಂಪಲ್ ಅಂತ ನೀವು ಸ್ಟ್ರಿಕ್ಟ್ ಆಗಿ ಹೇಳ್ತೀರಿ ಅಂತಂದ್ರೆ, ಸಿಂಪಲ್ ಆಗಿರುವಂತಂದ್ರೆ ಉದ್ವರ್ತನ.
ಓಕೆ.
ಆರಾಮಾಗಿ ತ್ರಿಫಲಾ ಚೂರ್ಣದಂತ ಚೂರ್ಣಗಳು ಸಿಗ್ತವೆ. ಇದೊಂದೇ ಅಲ್ಲ, ಬೇಕಾದಷ್ಟು ಚೂರ್ಣಗಳಿದೆ. ಬಟ್ ತ್ರಿಫಲಾ ಚೂರ್ಣ ಆರಾಮಾಗಿ ಸಿಗುವಂಥದ್ದು. ಮತ್ತೆ ತ್ರಿಫಲಾ ಚೂರ್ಣದಿಂದ ಯಾರಿಗೂ ಯಾವುದೇ ರೀತಿಯ ಅಡ್ವರ್ಸ್ ಎಫೆಕ್ಟ್ಸ್ ಆಗೋ ಚಾನ್ಸಸ್ ತುಂಬಾ ಕಡಿಮೆ.
ಹ್ಮ್.
ಹಾಗಾಗಿ ತ್ರಿಫಲಾ ಚೂರ್ಣ ತಂದ್ಕೊಳ್ಬೇಕು, ಆಯುರ್ವೇದಿಕ್ ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ. ಅದನ್ನು ತಂದು ಹೊಟ್ಟೆಯ ಭಾಗದ ಬೊಜ್ಜಿಗೆ ಅದನ್ನ ಕೆಳಗಿಂದ ಮೇಲೆ, ಅಂದ್ರೆ ಈ ಕೂದಲಿಗೆ ವಿರುದ್ಧವಾಗಿ ಅದನ್ನು ಮಸಾಜ್ ಮಾಡಬೇಕು. ಒಂದು 10 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿದ್ರೆ, ನಿತ್ಯ ಮಾಡಬೇಕು ಇದನ್ನು. ಸಾಮಾನ್ಯವಾಗಿ ವೇಟ್ ಲಾಸ್ ಆಗ್ಬೇಕು ಅಂತ ಅಂದ್ಕೊಂಡಿರುವವರಿಗೆ ಯಾವ್ದೋ ಒಂದು ಥೆರಪಿ ಸೆಂಟರ್ಗೆ ಹೋದ್ರೆ ಉದ್ವರ್ತನ ಮಾತ್ರ ಮಾಡೇ ಮಾಡ್ತಾರೆ, ಯಾಕೆಂದ್ರೆ ವೇಟ್ ಲಾಸ್ ಆಗ್ಬೇಕು ಅಂತ. ಆದ್ರೆ ನಾವಿದನ್ನ ಅಲ್ಲಿ ಮಾತ್ರ ಅಲ್ಲ, ಮನೆಯಲ್ಲಿ ನಿತ್ಯ ಮಾಡ್ಕೊಂಡ್ರು ಕೂಡ ತುಂಬಾ ಅನುಕೂಲ ಆಗುತ್ತೆ. ನಿತ್ಯ ಮಾಡ್ಕೊಳ್ಳಿಕ್ಕೆ ಯೋಗ್ಯವಾಗಿರೋದು ಅನ್ನೋ ಕಾರಣಕ್ಕೆ ayurveda ದಿನಚರ್ಯದಲ್ಲಿ ಹೇಳಿದ್ದಾರೆ.
ದಿನಚರ್ಯೆ.
ಎಸ್, ಸೊ ದಿನಚರಿಯದಲ್ಲಿ ಹೇಳಿದ್ದಾರೆ ಅಂತಂದ್ರೆ ನಾವು ನಿತ್ಯ ಮಾಡಬಹುದು, ಒಂದು 10 ನಿಮಿಷ ಸಮಯ ಕೊಡ್ಬೇಕಷ್ಟೆ. ಇನ್ನೊಂದು, ನನಗೆ ನನ್ನ ಪ್ರಾಕ್ಟೀಸಲ್ಲಿ ತುಂಬಾ ಸಕ್ಸಸ್ಫುಲ್ ರಿಸಲ್ಟ್ ಕೊಟ್ಟಿರೋದು ಅಂತಂದ್ರೆ, ಉಳಿದೆಲ್ಲ ಔಷಧಿಗಳ ಜೊತೆಗೆ ಈಗ ಸಾಮಾನ್ಯವಾಗಿ ಎಲ್ರಿಗೂ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಗೋಮೂತ್ರ. ಆದ್ರೆ ಗೋಮೂತ್ರ ತೆಗೆದುಕೊಳ್ಳುವಾಗ ಮಾತ್ರ ayurveda ವೈದ್ಯರ ಒಂದು ಸಲಹೆ ತಗೊಂಡೇ ತೆಗೆದುಕೊಳ್ಬೇಕು. ಬಟ್ ಗೋಮೂತ್ರಕ್ಕೆ ತುಂಬಾ ಒಳ್ಳೆಯ ಈ ಲೇಖನ ಪ್ರಾಪರ್ಟಿ ಇರೋದ್ರಿಂದ, ಮತ್ತೆ ಕ್ಲೇದನಾಶಕ ಆಗಿರೋದ್ರಿಂದ, ಅಂದ್ರೆ ದೇಹದಲ್ಲಿರುವಂತಹ ಎಕ್ಸ್ಟ್ರಾ ವಾಟರ್ ಅನ್ನು ತೆಗೆದುಹಾಕೋದ್ರಿಂದ, ಮತ್ತೆ ಕಫವಾತ ದೋಷಗಳನ್ನ ಕಂಟ್ರೋಲ್ ಮಾಡುವ ಕಾರಣದಿಂದಾಗಿ ಅದು ಹೊಟ್ಟೆಯ ಬೊಜ್ಜಿಗೆ ತುಂಬಾ ಹೆಲ್ಪ್ಫುಲ್. ಆದ್ರೆ ಅವರ ಪ್ರಕೃತಿ, ಇದು ಕಾಲ, ಯಾವ ಸೀಸನ್ ಅದು ಅಂತ ನೋಡ್ಕೊಂಡು, ಮತ್ತೆ ಅವರಿಗಿರುವ ಬೇರೆ ಬೇರೆ ಸಮಸ್ಯೆಗಳು ಇದನ್ನೆಲ್ಲ ನೋಡ್ಕೊಂಡು ayurveda ಡಾಕ್ಟರ್ ಸಲಹೆ ಕೊಡ್ತಾರೆ, ಅದನ್ನ ಮಾಡ್ಬೇಕು ಅಷ್ಟೇ.
ಮತ್ತೆ ಒಬ್ರು ಕೇಳ್ತಾ ಇದ್ದಾರೆ, ಈಗ ನಾವು ಇಂಟರ್ಮಿಟೆಂಟ್ ಫಾಸ್ಟಿಂಗು ಆ ಥರ ಎಲ್ಲ ಮಾಡಿದಾಗ ಅಥವಾ ಯಾವುದೇ ಡಯಟ್ ಇರಲಿ ವ್ಯಾಯಾಮ ಇರಲಿ ಮಾಡಿದಾಗ ಮೊದಲು ಒಂದು 5 kg ಅಷ್ಟು ಕಮ್ಮಿ ಆಯಿತು, ಅದಾದ್ಮೇಲೆ ಏನು ಮಾಡಿದ್ರೂ ಕಮ್ಮಿ ಆಗ್ತಾ ಇಲ್ಲ ವೇಟು ಅಂತ.
ಇದಕ್ಕೆ ವೇಟ್ ಲಾಸ್ ಪ್ಲಾಟೋ ಅಂತ ಹೇಳ್ತಾರೆ. ಅಂದ್ರೆ ಅದು ಆ ಥರ ಸಾಮಾನ್ಯವಾಗಿ ಆಗತ್ತೆ ಅಂತ. ಇದು ಇವರೊಬ್ಬರ ಸಮಸ್ಯೆ ಅಲ್ಲ, ತುಂಬಾ ಜನರಿಗೆ ಈ ಸಮಸ್ಯೆ ಆಗುತ್ತೆ. ಅದು ಸಮಸ್ಯೆ ಅನ್ನೋದಕ್ಕಿಂತ ಅದು ಬಾಡಿಯ ಮೆಕ್ಯಾನಿಸಮ್. ಅದು ಯಾಕಾಗುತ್ತೆ ಅಂತಂದ್ರೆ, ನಾವು ತೆಗೆದುಕೊಂಡಿರುವಂತ ಆಹಾರ ಅಂದ್ರೆ ಏನು ಗ್ಲೂಕೋಸ್ ಇದೆಯಲ್ಲ, ಅದು ಗ್ಲೈಕೋಜನ್ ಆಗಿ ಸ್ಟೋರ್ ಆಗಿರುತ್ತೆ, ಅವಶ್ಯಕತೆ ಇದ್ದಾಗ ಬೇಕು ಅಂತ. ಎಸ್ಪೆಷಲಿ ನಾವು ಉಪವಾಸ ಬಿದ್ದಾಗ ನಮ್ಗೆ ದೇಹಕ್ಕೆ ಬೇಕಾಗುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ದೇಹ ಇಟ್ಕೊಂಡಿರುತ್ತೆ. ಯಾವಾಗ ನಾವು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಎಲ್ಲ ಮಾಡ್ತೀವೋ ಆವಾಗ ಅದು ಬಳಕೆ ಆಗುತ್ತೆ. ನಾವು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡೋ ಉದ್ದೇಶವೇ ಅದು, ನಮ್ಮ ದೇಹದಲ್ಲಿ ಹೆಚ್ಚಾಗಿ ಇರುವಂಥದ್ದು ಇವೆಲ್ಲ ಬಳಕೆ ಆಗ್ಬೇಕು ಅಂತ. ಸೊ ಅದು ಬಳಕೆ ಆಗುತ್ತೆ. ಆ ಥರ ಬಳಕೆ ಆದಾಗ ವೇಟ್ ಲಾಸ್ ಆಗುತ್ತೆ. ಯಾಕೆ ಅಂತಂದ್ರೆ ಒಂದು ಗ್ಲೈಕೋಜನ್ 1 ಗ್ರಾಮ್ ಇದೆ ಅಂತಂದ್ರೆ ಅದು ಅದರ 3 ಪಟ್ಟು, ಅದು ಎಷ್ಟು ತೂಕ ಇದೆಯೋ ಅದ್ರ 3 ಪಟ್ಟು ನೀರನ್ನ ಹಿಡಿದಿಟ್ಕೊಳ್ಳುತ್ತೆ. ಸೊ ಆ ಗ್ಲೈಕೋಜನ್ ಯೂಸ್ ಆದಾಗ ಅದರ 3 ಪಟ್ಟು ತೂಕದ, ಬರೀ ಗ್ಲೈಕೋಜನ್ ಹೋಗ್ಲಿಲ್ಲ, ಅದರ 3 ಪಟ್ಟು ತೂಕದ ವಾಟರ್ ಲಾಸ್ ಆಯ್ತು. ಸೊ ಆ ವಾಟರ್ ಲಾಸ್ ಇನಿಷಿಯಲ್ ಡೇಸ್ ಅಲ್ಲಿ ಆಗೋದ್ರಿಂದ ಆ ತರ ಆಗುತ್ತೆ. ಇನ್ನೊಂದೇನಂತಂದ್ರೆ, ಈ ನಮ್ಮ ಕರುಳಿನಲ್ಲಿರುವಂತ ಗಲೀಜೆಲ್ಲ ಹೋಗತ್ತಂತ, ಗಲೀಜು ಅನ್ನೋದಕ್ಕಿಂತ ಎಕ್ಸ್ಟ್ರಾ ಉಳಿದಿದ್ದೆಲ್ಲ ಕ್ಲೀನ್ ಆಗೋ ಕಾರಣದಿಂದಾಗ್ಲೂ ಕೂಡ ವೇಟ್ ಲಾಸ್ ಆಗುತ್ತೆ. ಮುಖ್ಯವಾಗಿ ಈ ಕಾರಣದಿಂದ ಪ್ರಾರಂಭದಲ್ಲಾಗಿ ಆಮೇಲೆ ನಿಧಾನ ಆಗುತ್ತೆ. ಕೆಲವೊಬ್ಬರಿಗೆ ಕೆಲವು ದಿನಗಳ ಕಾಲ ಅದು ಸ್ಟಾಪೇ ಆಗ್ಬಿಡುತ್ತೆ. ಬಟ್ ನಿಧಾನವಾಗಿ ಆಮೇಲೆ ನಾವು ಹಠ ಬಿಡದೆ ಪ್ರಯತ್ನ ಮಾಡ್ತಾ ಮಾಡ್ತಾ ಹೋದ್ರೆ ಆಮೇಲೆ ರಿಸಲ್ಟ್ ಸಿಗತ್ತೆ. ಒಂದು ವೇಳೆ ತೀರಾ ರಿಸಲ್ಟ್ ಸಿಗ್ಲಿಲ್ಲ ಅಂದ್ರೆ ನಾನು ಮಾಡ್ತಿರುವ ಕ್ರಮದಲ್ಲಿ ಏನೋ ಮಿಸ್ಟೇಕ್ ಇರಬೇಕು, ಅದಕ್ಕೆ ಏನ್ ಮಾಡ್ಕೊಳ್ಬೇಕು ಅಂತ ಮತ್ತೆ ಡಾಕ್ಟರ್ ಹತ್ರ ಕೇಳ್ಕೊಂಡು ಅದನ್ನ ಸರಿ ಮಾಡ್ಕೊಳ್ಬೇಕು.
ಒಬ್ರು ಕೇಳ್ತಾ ಇದ್ದಾರೆ, ಒಂದು ನಾವು ನಮ್ಮ ಆಹಾರ ವಿಹಾರ ಅವುಗಳ ರೂಲ್ಸ್ ಅದನ್ನ ಕರೆಕ್ಟಾಗಿ ಫಾಲೋ ಮಾಡ್ತಾ ಇದ್ದಾಗ ಮಾತ್ರ ಬೊಜ್ಜು ಹತೋಟಿಯಲ್ಲಿ ಇರುತ್ತೆ. ಅದೇ ನಾವು ಒಂದು ಸ್ವಲ್ಪ ಗಮನ ತಪ್ಪಿದ್ರೂ ಸಾಕು, ಮತ್ತೆ ಪುನಃ ವೇಟ್ ಗೇನ್ ಆಗುತ್ತೆ. ಇದೊಂಥರ ವಿಕ್ರಮ ಬೇತಾಳನ ಕತೆ ಥರನೇ ಆಯ್ತಲ್ಲ, ಇದಕ್ಕೇನು ಪರಿಹಾರ ಅಂತ.
ಮೊದಲನೇದಾಗಿ ಗಮನ ತಪ್ಪಬಾರ್ದು.
ಅಂದ್ರೆ ಹಾಗಾಗಿ ನಾನು ಯಾವಾಗಲೂ ಈ ಥರ ಬೊಜ್ಜು ಇರಲಿ ಅಥವಾ ಡಯಾಬಿಟಿಸ್, ಅಲರ್ಜಿನೋ ಈ ಥರದವರಿಗೆ ಹೇಳುವಾಗ ಅಥವಾ ಏನಾದರೂ ಅವರಿಗೆ ಲೈಫ್ ಸ್ಟೈಲ್ ಹೇಳ್ಕೊಡುವಾಗ ಒಂದು ಸ್ವಲ್ಪ ದಿನ ಮಾಡಿ ಅಂತ ಹೇಳೋದಿಲ್ಲ, ಅದನ್ನು ಲೈಫ್ ಟೈಮ್ ಮಾಡಬೇಕು.
ಹ್ಮ್
ಯಾಕೆಂದ್ರೆ ಅಂದ್ರೆ ನಾವು ಇಂಪ್ರಾಕ್ಟಿಕಲ್ ಆದಂಥ ಜೀವನ ಪರ್ಯಂತ ಮಾಡ್ಲಿಕ್ಕೆ ಆಗದೇ ಇರುವಂತಹ ಲೈಫ್ ಸ್ಟೈಲ್ ಅನ್ನ ಪ್ಲಾನ್ ಮಾಡ್ಕೊಳ್ಳೇಬಾರ್ದು ಅಂತ.
ಹ್ಮ್
ಉದಾಹರಣೆಗೆ ಇಡೀ ದಿನ ನಾವು ನಿಂಬೆ ಹಣ್ಣು ರಸಕ್ಕೆ ಜೇನುತುಪ್ಪ ಹಾಕೊಂಡು ಕುಡ್ಕೊಂಡಿದ್ರೆ ವೇಟ್ ಲಾಸ್ ಆಗೇ ಆಗುತ್ತೆ, ಚೆನ್ನಾಗಿ ವೇಟ್ ಲಾಸ್ ಆಗುತ್ತೆ. ಆದ್ರೆ ಮುಂದೆ ಅದನ್ನ ಫಾಲೋ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಒಂದು 10 ದಿನ 15 ದಿವಸ ಮಾಡ್ಬೋದು. ಆಮೇಲೆ ದೇಹ ತುಂಬಾ ಕಷ್ಟಪಡುತ್ತೆ, ಮತ್ತೆ ಎಲ್ಲ ತಿಂತೇವೆ, ಮೊದಲಿಕ್ಕಿಂತಲೂ ವೇಟ್ ಹೆಚ್ಚಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಹಾಗೆ ಯಾವತ್ತೂ ಮಾಡಬಾರ್ದು,
ಮತ್ತೆ ಅದನ್ನ ಫಾಲೋ ಮಾಡಿದ್ರು ಆರೋಗ್ಯ ಹಾಳಾಗತ್ತೆ.
ಆರೋಗ್ಯ ಹಾಳಾಗುತ್ತೆ. ಹಾಗಾಗಿ ನಾವು ಎಷ್ಟು ಸಾಧ್ಯವೋ ಅಷ್ಟು ನಮ್ಮ ಹತ್ರ ಪ್ರಾಕ್ಟಿಕಲಿ ಪಾಸಿಬಲ್ ಇರುವಂಥ ವೇದಲ್ಲಿ ಅದನ್ನು ಫಾಲೋ ಮಾಡಬೇಕು. ಮತ್ತೆ ಈ ಒಳ್ಳೆಯ ಆಹಾರ, ದಿನಚರಿ, ಮಾನಸಿಕ ಸ್ಥಿತಿ ಇದೆಲ್ಲ ಇದೆಯಲ್ಲ, ಅದನ್ನ ನಾವು ಜೀವನ ಪರ್ಯಂತ ಮಾಡ್ಲಿಕ್ಕೆ ಅದು ಇರೋದು ಅಂತ.
ಹ್ಮ್ ಹ್ಮ್
ಹಾಗಾಗಿ ನಾವು ಗಮನ ತಪ್ಪು ಬಿಟ್ವಿ ಅಂತ ಆಗ್ಬಾರ್ದು. ಎಲ್ಲೋ ಅಪರೂಪಕ್ಕೊಮ್ಮೆ ಅನಿವಾರ್ಯ ಇರುವಾಗ ಒಂದಿನ ಇದು ಏನು ನಾವು ಉದಾಹರಣೆಗೆ ಹೋಟೆಲಲ್ಲಿ ಊಟ ಮಾಡಿದ್ವಿ, ಅದು ಆ ಥರ ಮಾಡಲೇಬಾರ್ದು ಅಂತಿಲ್ಲ. ಅಷ್ಟು ಮಾಡಿದ್ದಕ್ಕೆಲ್ಲ ಏನು 3 ತಿಂಗಳಿಂದ ಮಾಡಿದ ಶ್ರಮ ಎಲ್ಲ ವ್ಯರ್ಥ ಆಯಿತು ಅಂತ ಆಗೋದು ಇಲ್ಲ. ಹಾಗಾಗಿ ಆ ಥರ ವೆರಿ ರೇರ್ಲಿ ಎಲ್ಲೋ ಟ್ರಿಪ್ ಹೋದಾಗ ಎಲ್ಲದನ್ನು ಫಾಲೋ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ, ಹಾಗೆ ಮಾಡಬೇಕು ಅಂತಿಲ್ಲ. ಮತ್ತೆ ತುಂಬ ಜನ ತಪ್ಪು ಕಲ್ಪನೆ ಏನಿರುತ್ತೆ ಅಂತಂದ್ರೆ, ನನಗೀಗ 80 kg wait ಇದೆ, ನನಗೆ ಅದನ್ನು 10 kg ಇಳಿಸ್ಕೊಳ್ಬೇಕು, ಹಾಗಾಗಿ ನಾನು 3 ತಿಂಗಳು ಚೆನ್ನಾಗಿ ಟ್ರೈ ಮಾಡಿದೆ ಅಥವಾ 6 ತಿಂಗಳು ಟ್ರೈ ಮಾಡಿದೆ, ಅದು 70 kgಗೆ ಇಳೀತು, ಇನ್ಮೇಲೆ ನಾನು ಏನು ಬೇಕಾದ್ರೂ ತಿನ್ಬೋದು.
ಹ್ಮ್
ಅದು ಹಾಗಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಈಗ ಜ್ವರನೋ ಜಾಂಡಿಸೋ ಏನೋ ಬಂದಿದೆ ಅಂತಂದ್ರೆ ಅದು ಗುಣ ಆಗುವವರೆಗೆ ಪಥ್ಯ, ಅದು ಗುಣ ಆದ ನಂತರ ಏನು ಪಥ್ಯ ಇಲ್ಲ. ಇದು ಹಂಗಾಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ತರದ ಸಮಸ್ಯೆಗಳಲ್ಲಿ, ಬೊಜ್ಜು, ಡಯಾಬಿಟಿಸ್ ಈ ತರದ ಸಮಸ್ಯೆಗಳಲ್ಲಿ ನಾವು ಜೀವನ ಪರ್ಯಂತ ಒಂದಿಷ್ಟು ಚೆನ್ನಾಗಿ ಫಾಲೋ ಮಾಡಬೇಕು. ಸಾಮಾನ್ಯವಾಗಿ ನಾವು ಆ ಥರ ಫಾಲೋ ಮಾಡಲಿಲ್ಲ, ನಾವು ಈ ತರ ತಪ್ಪುಗಳನ್ನು ಮಾಡ್ಕೊಂಡಿದ್ದೇವೆ ಅಂತ ಸಮಸ್ಯೆ ಬಂದಿರುತ್ತೆ.
ಹ್ಮ್
ಹಾಗಾಗಿ ನಾವು ಹಿಂದೆ ಮಾಡಿರೋ ತಪ್ಪನ್ನು ಮತ್ತೆ ಇದು ಮಾಡ್ಕೊಳ್ಬಾರ್ದು. ಅಂದ್ರೆ ನಿಮಗೆ ಸಿಂಪಲ್ ಆಗಿ ಈಸಿಯಾಗಿ ಅರ್ಥ ಆಗ್ಲಿಕ್ಕೆ ಉದಾಹರಣೆ ಕೊಡಬೇಕು ಅಂತಂದ್ರೆ, ಒಬ್ಬನಿಗೆ ಡ್ರಿಂಕ್ಸ್ ಮಾಡಿ ಮಾಡಿ ಲಿವರ್ ಹಾಳಾಗಿದೆ ಅಂತಂದ್ರೆ ಮತ್ತೆ ಔಷಧ ಮಾಡ್ಕೊಂಡು ಲಿವರ್ ಆರಾಮ ಚೆನ್ನಾಗಾಯ್ತು, ಮತ್ತೆ ಡ್ರಿಂಕ್ಸ್ ಮಾಡ್ರೆ ಸರಿನಾ? ಹಾಗೆ ಮಾಡಬಾರ್ದು ಅದೇ ಅಂತ.
ಹ್ಮ್
ಮತ್ತೆ ಇನ್ನೊಂದು, ನಮ್ಮ ದೇಹ ಪ್ರಕೃತಿಯನ್ನು ಕೂಡ ನಾವು ಯೋಚನೆಯಲ್ಲಿ ಇಟ್ಕೊಳ್ಬೇಕು. ಅಂದ್ರೆ ನಾವು ಹುಟ್ಟೋವಾಗ್ಲೇನೆ ನಮ್ಮ ಸ್ವಂತ ಬೇತಾಳನ್ನು ತಗೊಂಡು ಹುಟ್ಟಿದ್ದೇವೆ ಅಂತ.
ಹ್ಮ್
ಅಂದ್ರೆ ನಮ್ಮ ಓನ್ ಬೇತಾಳ ಇರ್ತಾನಲ್ಲ, ಅವನು ಸುಲಭವಾಗಿ ಮತ್ತೆ ಬಂದು ನಮ್ಮ ಹತ್ರ ಬಂದು ಕೂತ್ಕೊಳ್ತಾನೆ. ಅಂದ್ರೆ ಈ ಸಿಂಪಲ್ ಆಗಿ ಅರ್ಥ ಆಗ್ಲಿಕ್ಕೆ ಹೇಳ್ಬೇಕು ಅಂದ್ರೆ, ಈಗ ಕೆಲವೊಬ್ಬರಿಗೆ ದೇಹ ಪ್ರಕೃತಿ ಹೇಗಿರುತ್ತೆ ಅಂತಂದ್ರೆ, ಒಂದು ಕಷ್ಟಪಟ್ಟು ಅವರು ಒಂದ್ ತಿಂಗಳಲ್ಲಿ 1 kg ಹೆಚ್ಚು ಮಾಡ್ಕೊಂಡ್ರೆ, ಆಮೇಲೆ ಒಂದ್ 4 ದಿವಸ ನಿದ್ದೆಗೆಟ್ರು ಇನ್ನೇನೋ ಮಾಡ್ಕೊಂಡ್ರು ಅಂತಂದ್ರೆ ಆ 1 kg ಅಲ್ಲ 1.5 kg weight down ಆಗಿರುತ್ತೆ.
ಹ್ಮ್
ಯಾಕೆಂದ್ರೆ ಅವ್ರು ಬೇತಾಳ ಅಂತದ್ದು.
ಹ್ಮ್
ಇನ್ನು ಕೆಲವರು ಬೇತಾಳ ಈಗ ಅವ್ರು ಹೇಳಿರ್ತಾರೆ, ಅಂದ್ರೆ ಕಷ್ಟಪಟ್ಟು ವೇಟ್ ಲಾಸ್ ಮಾಡ್ಕೊಂಡ್ರೆ 4 ದಿನಕ್ಕೆ ಮತ್ತೆ ವೇಟ್ ಗೇನ್ ಆಗುತ್ತೆ ಅಂತ.
ಹ್ಮ್
ಹಾಗಾಗಿ ನಾವು ಆದಷ್ಟು ನಮ್ಮ ಬೇತಾಳನ್ನ ಅರ್ಥ ಮಾಡಿಕೊಂಡು ನಾವು ಆ ಪ್ರಕಾರ ನಮ್ಮ ದಿನಚರಿ, ನಮ್ಮ ಆಹಾರ ಎಲ್ಲ ಇಟ್ಕೊಂಡಿರ್ಬೇಕು.
ತುಂಬಾ ಜನ ಏನ್ ಕೇಳ್ತಾ ಇದಾರೆ ಅಂದ್ರೆ, ದೇಹದ ಬೇರೆ ಬೇರೆ ಭಾಗಗಳಲ್ಲಿ ಸ್ಟೋರ್ ಆಗಿರೋ ಬೊಜ್ಜನ್ನ ಕಡಿಮೆ ಮಾಡೋದು ಹೇಗೆ ಅಂತ ಒಬ್ಬೊಬ್ರು ಒಂದೊಂದು ಭಾಗದಲ್ಲಿ ಕೇಳ್ತಾ ಇದ್ದಾರೆ.
ಅಂದ್ರೆ ವಿಶೇಷವಾಗಿ ಕೆಲವರಿಗೆ ಕತ್ತಿನ ಭಾಗದಲ್ಲಿ, ಕೆಲವರಿಗೆ ನಿತಂಬಗಳಲ್ಲಿ, ಕೆಲವರಿಗೆ ಹೊಟ್ಟೆಯಲ್ಲಿ, ಕೆಲವರಿಗೆ ತೋಳಿನಲ್ಲಿ ಹೀಗೆ ಸ್ವಲ್ಪ ಹೆಚ್ಚು ಶೇಖರಣೆ ಆಗಿರುತ್ತೆ.
ಹಾ.
ಅದಕ್ಕೆ ಬೇರೆ ಬೇರೆ ಕಾರಣ ಇದೆ. ಆದರೆ ಸಾಮಾನ್ಯವಾಗಿ ಏನಂತಂದ್ರೆ ಮೊದಲನೇದು ಸಿಂಪಲ್ ಅಂದ್ರೆ ಉದ್ವರ್ತನ. ಆ ಭಾಗದಲ್ಲಿ ಚೆನ್ನಾಗಿ ಉದ್ವರ್ತನ ಮಾಡ್ಕೊಂಡ್ರೆ ಅಲ್ಲಿ ಇದಾಗ್ಲಿಕ್ಕೆ ಹೆಲ್ಪ್ ಆಗುತ್ತೆ.
ಹ್ಮ್.
ಇನ್ನು ವ್ಯಾಯಾಮ, ನಾವು ಎಷ್ಟು ಎಕ್ಸಸೈಸ್ ಮಾಡ್ತೀವೋ ಅಷ್ಟು ಅದು ಬಳಕೆ ಆಗುತ್ತೆ ಅಂತ. ಆ ಥರ ನಾವು ವ್ಯಾಯಾಮ ಮಾಡಿದಾಗ ಏನಾಗುತ್ತೆ ಅಂತಂದ್ರೆ, ದೇಹ ಎಲ್ಲಿ ಹೆಚ್ಚು ಶಕ್ತಿ ಇದೆಯೋ ಅದನ್ನಲ್ಲಿ ಅಂದ್ರೆ ಸ್ಟೋರ್ ಆಗಿರುವಂತ ಇದನ್ನ ಯೂಸ್ ಮಾಡ್ಕೊಳ್ಳುತ್ತೆ.
ಯೂಸ್.
ಮತ್ತೆ ಇನ್ನೊಂದು ಉಪವಾಸ. ಉಪವಾಸ ಹೇಗೆ ಕೆಲಸ ಮಾಡುತ್ತೆ ಅಂತಂದ್ರೆ, ನಾವು ಈಗ ಉದಾಹರಣೆಗೆ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡ್ತಾ ಇದ್ದೇವೆ ಅಂತಂದ್ರೆ 16 ತಾಸು ಗ್ಯಾಪ್ ಇದೆ. 16 ತಾಸು ಉಪವಾಸ ಅನ್ನೋದು ಅಂದ್ರೆ ಸ್ಟ್ರಿಕ್ಟ್ ರೂಲ್ ಅಲ್ಲ. ಅಂದ್ರೆ ಉದಾಹರಣೆ ಹೇಳ್ತೇನೆ ನಾನು. ಈ 16 ತಾಸು ಉಪವಾಸ ಮಾಡುವಾಗ ಸುಮಾರು ಒಂದು 12 ತಾಸು ಆದ ನಂತರ ಆಗ ನಮ್ಮ ದೇಹದಲ್ಲಿ ಸ್ಟೋರ್ ಆಗಿರುವಂತ ಗ್ಲೈಕೋಜನ್ ಮತ್ತೆ ನಿಧಾನವಾಗಿ ಫ್ಯಾಟ್ ಅನ್ನ ಕೂಡ ದೇಹ ಬಳಸ್ಕೊಳ್ಳಿಕ್ಕೆ ಶುರು ಮಾಡುತ್ತೆ.
ಹ್ಮ್.
ಎಕ್ಸ್ಟ್ರಾ ಇರುವಂಥದ್ದು, ಸ್ಟೋರ್ ಆಗಿರುವಂಥದ್ದು, ಈ ತರ ಬಳಕೆ ಮಾಡಿ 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 ವೇಟ್ ಲಾಸ್ ಆಗುತ್ತೆ. ಸೊ ನಮ್ಮ ಭುಜದಲ್ಲೋ ಇನ್ನೆಲ್ಲೋ ಇರುವಂಥ ಅಥವಾ ತೋಳಿನಲ್ಲೋ ಇರುವಂಥ ಫ್ಯಾಟ್ ಕರಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ನಿತ್ಯ ಅದನ್ನು ಕರೆಕ್ಟ್ ಫಾಲೋ ಮಾಡಬೇಕು. ಆದರೆ ಉಪವಾಸ ಅನ್ನೋ ಟಾಪಿಕ್ ಈ ವಿಷಯ ಬಂದಿದ್ದಕ್ಕೆ ನನಗೆ ಒಂದು ಸ್ವಲ್ಪ ಅದನ್ನು ಹೇಳ್ಬಿಡ್ಬೇಕು. ತುಂಬಾ ಜನ ಉಪವಾಸವನ್ನು ತಪ್ಪಾಗಿ ಫಾಲೋ ಮಾಡ್ತಾರೆ. ಎಸ್ಪೆಷಲಿ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತ ಹೇಳಿ 16 ತಾಸು ಉಪವಾಸ ಇರ್ಬೇಕಲ್ವಾ, ಅವ್ರು ಹೇಳಿರೋದು ಹಾಗೆ. ಹಾಗಾಗಿ 16 ತಾಸು ಖಾಲಿ ಹೊಟ್ಟೆಲಿ ಇರೋದು, 8 ತಾಸು ಚೆನ್ನಾಗಿ ತಿನ್ನೋದು ಅಂತ. ಹಾಗಲ್ಲ, ನಾನು ಇನ್ನೂ ಅದನ್ನ ಸಿಂಪ್ಲಿಫೈ ಮಾಡ್ಲಿಕ್ಕೆ ಟ್ರೈ ಮಾಡ್ತೇನೆ. ನನ್ನ ಪೇಷಂಟ್ಸ್ ಹೇಳೋದನ್ನ ನಾನು ಹೇಳ್ತಾ ಇದ್ದೇನೆ. ಈಗ ಉದಾಹರಣೆಗೆ ನಾವು ಬೆಳಿಗ್ಗೆ 9 ಗಂಟೆಗೆ ಬ್ರೇಕ್ಫಾಸ್ಟ್ ಮಾಡ್ತೀವಿ ಅಂತಾದ್ರೆ 9 ಗಂಟೆಯ 16 ತಾಸು ಹಿಂದಿನ ದಿನದ ಸಂಜೆ 5 ಗಂಟೆ. ಸೊ ಆ ಸಂಜೆ 5 ಗಂಟೆಗೆ ಊಟ ಮಾಡಿ ನಾನು ಊಟ ಮುಗಿಸ್ಕೊಂಡು ಮರುದಿನ ಬೆಳಿಗ್ಗೆ 9 ಗಂಟೆಗೆ ಡೈರೆಕ್ಟ್ ಆಗಿ ಹೋಗ್ತೇನೆ ಅಂತ ಆಗೋದಿಲ್ಲ. ರಾತ್ರಿ ಅಷ್ಟೊತ್ತಿಗೆ ಚೆನ್ನಾಗಿ ಹಸಿವಾಗಿ ಶುರುವಾಗ್ಬಿಡುತ್ತೆ. ಅದು ಪ್ರಾಕ್ಟಿಕಲಿ ಪಾಸಿಬಲ್ ಅಲ್ಲ. ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ, ನಾವು ಬೆಳಿಗ್ಗೆ 9 ಗಂಟೆಗೆ ಊಟ ಮಾಡಿ ತಿಂಡಿ ಮಾಡೋದೇನಿದೆಯೋ ಅದನ್ನ ಆ ಟೈಮಿಗೆ ಇಟ್ಕೊಳ್ಳೋದು, ಅದು ಸರಿ ಇದೆ. ಆದ್ರೆ ನಾವು ರಾತ್ರಿ 9 ಗಂಟೆಗೆ ಊಟ ಮಾಡ್ತಾ ಇರ್ತೇವಲ್ಲ, ಅದನ್ನ ನಿಧಾನವಾಗಿ ಹಿಂದೆ ಬರ್ತಾ ಹೋಗ್ಬೇಕು.
ಹ್ಮ್.
9 ಇರೋದನ್ನ 8:30, 8, 7:30, 7 ಹೀಗೆ ಮಾಡ್ತಾ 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 ಅದು 5 ಗಂಟೆವರೆಗೆ ಬಂದ್ರೆ ಆಗ ಅದು ಬ್ಯೂಟಿಫುಲ್ ಆದಂತ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಆಗುತ್ತೆ. ಸೊ ಫಾಸ್ಟಿಂಗ್ ಅಂದ್ರೆ ನಾವು ಅದನ್ನ ಎಂಜಾಯ್ ಮಾಡೋ ಥರ ಇರಬೇಕು. ಮತ್ತೆ ಯಾವಾಗಲೂ ನಾವು ಮಾಡುವ ಉಪವಾಸ ರಾತ್ರಿ ಆಗಿರ್ಬೇಕು. ರಾತ್ರಿ ಉಪವಾಸ ಮಾಡಿರ್ಬೇಕು ಅಂತ ಅಂದ್ರೆ ರಾತ್ರಿ ಚೆನ್ನಾಗಿ ಊಟ ಮಾಡಿ 16 ತಾಸು ಬಿಟ್ಟು ನಾನು ಮರುದಿನ ಮಧ್ಯಾಹ್ನ ಮತ್ತೆ ಊಟ ಮಾಡ್ತೇನೆ ಅಂತ ತಪ್ಪು ಅಂತ.
ಹ್ಮ್.
ಚೆನ್ನಾಗಿ ಊಟ ಮಾಡ್ಕೊಂಡು ಮಲ್ಕೊಳ್ಳೋದು, ಆಮೇಲೆ ಮರುದಿನ ಮಧ್ಯಾಹ್ನ 12 ಗಂಟೆಗೋ 2 ಗಂಟೆಗೋ ಊಟ ಮಾಡ್ತೇನೆ, ಅಲ್ಲಿವರೆಗೆ ಏನು ತಗೊಳ್ಳೋದಿಲ್ಲ, ಆಗ 16 ತಾಸು ಗ್ಯಾಪ್ ಆಯ್ತಲ್ಲ, ಇದು ತಪ್ಪು ಅಂತ.
ಹ್ಮ್. ಹ್ಮ್.
ಆ ಥರ ಮಾಡಬಾರ್ದು. ಹಾಗಾಗಿ ನಾವು ಈ ಥರ ರಾತ್ರಿಯ ಊಟವನ್ನು ಬೇಗ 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 ಮಾಡ್ಕೊಳ್ತಾ ಹೋದ್ರೆ ಯಾವುದೇ ಥರದ ಬೊಜ್ಜು ಕೂಡ ಕಡಿಮೆ ಆಗ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಮತ್ತೆ ಬೊಜ್ಜಿನ ವಿಷಯದಲ್ಲಿ ನಾನು ಆಗ ಸುಮಾರಷ್ಟು ಹೇಳಿದ್ನಲ್ಲ, ಆ ಥರ ಹೊಟ್ಟೆ ಬೊಜ್ಜಿನ ಬಗ್ಗೆ ಹೇಳುವಾಗ, ಮತ್ತೆ ಈ ಏನು ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಕೊಡ್ತಾ ಹೋದಾಗ ನಾನು ಏನು ಉತ್ತರಗಳನ್ನು ಹೇಳ್ತೀನೋ ಅವೆಲ್ಲವನ್ನ ಇವರು ಫಾಲೋ ಮಾಡಬೇಕು.
ಹ್ಮ್.
ಹಾಗಾಗಿ ಅದು ದೇಹದ ಯಾವ ಭಾಗದಲ್ಲಿ ಬೊಜ್ಜಿದ್ರು ಕೂಡ ಆಗ ಆ ಬೊಜ್ಜು ಕರಗಲಿಕ್ಕೆ ಹೆಲ್ಪ್ ಆಗುತ್ತೆ. ಮತ್ತೆ ಈ ಬೊಜ್ಜಿನ ಕ್ವಶನ್ ಅಂಡ್ ಆನ್ಸರ್ ವಿಡಿಯೋಸ್ ಇದೆಯಲ್ಲ, ಈ ಎಲ್ಲ ವಿಡಿಯೋಸ್ ಅಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಹಿಂದೆ ಮಾಡಿದ ಬೊಜ್ಜಿನ ಬಗೆಗೆ ಯಾವ್ಯಾವ ವಿಡಿಯೋಗಳನ್ನು ಮಾಡಿದ್ದೀನೋ ಅದಷ್ಟು ವಿಡಿಯೋಗಳ ಲಿಂಕನ್ನು ಕೊಟ್ಟಿರ್ತೇನೆ. ನೀವು ಅದನ್ನ ಸಮಯ ಇದ್ದಾಗ ಕ್ಲಿಕ್ ಮಾಡ್ಕೊಂಡು ನೋಡಿಕೊಂಡು ಪ್ರತಿಯೊಂದರ ಬಗ್ಗೆನೂ ಡೀಟೇಲ್ ಆಗಿ ತಿಳ್ಕೊಳ್ಬೋದು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದಿಷ್ಟು ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತೇನೆ. ಮತ್ತೆ ಸಿಗೋಣ. ಧನ್ಯವಾದ.